ಮೊದಲಿಗೆ ಎಲ್ರಿಗೂ 7ನೇ ವರ್ಷದ ಮಂಗಳೂರು ಕಂಬಳ ಇದೇ ಬರುವ 30ನೇ ತಾರೀಕಿಗೆ ಗೋಲ್ಡ್ ಫಿನ್ ಸಿಟಿಯಲ್ಲಿ ನಡೀಲಿಕ್ಕಿದೆ. ಅದಕ್ಕೆ ಎಲ್ರಿಗೂ ವಿಶೇಷವಾದ ಆಮಂತ್ರಣವನ್ನು ನೀಡ್ತಾ, ಕಳೆದ ಒಂದು 6 ವರ್ಷದಿಂದ ನಾವು ಮಂಗಳೂರಿನ ನಗರದ ಕೇಂದ್ರ ಭಾಗವಾಗಿರುವಂಥ ಸನ್ಮಾನ್ಯ ಪ್ರಕಾಶ್ ಶೆಟ್ಟಿಯವರ ಗೋಲ್ಡ್ ಫಿನ್ ಸಿಟಿಯಲ್ಲಿ ರಾಮಲಕ್ಷ್ಮಣ ಅನ್ನುವಂಥ ಒಂದು ಜೋಡುಕರೆಯಲ್ಲಿ ಇವತ್ತಿನ ಆಧುನಿಕ ಕಂಬಳವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಒಂದು 6 ವರ್ಷದ ಹಿಂದೆ ಕಂಬಳ ನಿಷೇಧ ಆದಂಥ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ ಮತ್ತು ತಾವು ಕಂಬಳ ಪುನರಾರಂಭಗೊಳ್ಳಲಿಕ್ಕೆ ದೊಡ್ಡ ಪಾತ್ರವನ್ನು ಮಂಗಳೂರಿನ ಎಲ್ಲ ಮಾಧ್ಯಮದ ಬಂಧುಗಳು ಕೂಡ ನೀಡಿದರು. ಆ ಸಂದರ್ಭದಲ್ಲಿ ಜಿಲ್ಲಾ ಕಂಬಳ ಸಮಿತಿಯ ನೇತೃತ್ವದಲ್ಲಿ ಕಂಬಳ ಪುನರಾರಂಭಗೊಳ್ಳಬೇಕು, ತುಳುನಾಡಿನ ಸಂಸ್ಕೃತಿ, ತುಳುನಾಡಿನ ಸಾಂಸ್ಕೃತಿಕ ಕ್ರೀಡೆಯಾದಂಥ ಕಂಬಳ ಉಳಿಬೇಕು, ಬೆಳಿಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಒಂದು ದೊಡ್ಡ ಹೋರಾಟವನ್ನು ಮಂಗಳೂರಿನಲ್ಲಿ ಮಾಡಿದ್ದೆವು. ಆ ಸಂದರ್ಭದಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ, ಸಾಮಾಜಿಕ ಸಂಘಟನೆಗಳಲ್ಲಿ ಜೋಡಿಸಿಕೊಂಡಂಥ ಎಲ್ಲ ಇಲ್ಲಿರುವ ಎಲ್ಲರೂ ಮತ್ತು ನಮ್ಮ ಮಂಗಳೂರು ಕಂಬಳ ಸಮಿತಿಯಲ್ಲಿರುವಂಥ ಎಲ್ಲ ಸದಸ್ಯರು ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ದೆವು. ಆ ಹೋರಾಟವೇ ಪ್ರಾಯಶಃ ಈ ಮಂಗಳೂರು ಕಂಬಳ ಪ್ರಾರಂಭಗೊಳ್ಳಲಿಕ್ಕೆ ಒಂದು ಸ್ಫೂರ್ತಿ. ಆ ಹೋರಾಟದಿಂದ ಪ್ರೇರಣೆಯನ್ನು ಪಡೆದುಕೊಂಡ ಒಂದಷ್ಟು ಯುವಕರು ನಾವು ಸೇರಿಕೊಂಡು ಮಂಗಳೂರು ನಗರದಲ್ಲಿ ಒಂದು ಕಂಬಳವನ್ನು ಮಾಡಬೇಕು, ಮಂಗಳೂರು ನಗರದಲ್ಲಿ ಕಂಬಳ ಆದರೆ ಮಂಗಳೂರು ನಗರದಲ್ಲಿ ನೆಲೆಸಿರುವ ತುಳುನಾಡಿನ ಎಲ್ಲ ಬಂಧುಗಳಿಗೆ ಮತ್ತು ತುಳುನಾಡಿನ ಎಲ್ಲ ಯುವ ಪೀಳಿಗೆಗೆ ಕಂಬಳವನ್ನು ನೋಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಮತ್ತು ಮಂಗಳೂರು ನಗರದಲ್ಲಿ ನೆಲೆಸಿರುವಂಥ ದೇಶದ ಬೇರೆ ಬೇರೆ ಭಾಗದಲ್ಲಿರುವಂಥ ಜನರಿಗೆ ತುಳುನಾಡಿನ ಸಂಸ್ಕೃತಿಯ ಒಂದು ಪರಿಚಯ ಆಗ್ತದೆ ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಮಂಗಳೂರಿನಲ್ಲಿ ಕಂಬಳ ಮಾಡಬೇಕು ಅನ್ನುವಂಥ ಯೋಚನೆಗೆ ಅಡಿಯಿಟ್ಟೆವು. ಆ ಸಂದರ್ಭದಲ್ಲಿ ನಮಗೆ ಜಿಲ್ಲಾ ಕಂಬಳ ಸಮಿತಿಯ ಪೂರ್ತಿ ಸಹಕಾರ ಸಿಕ್ಕಿ ನಮಗೆ ಒಂದು ಕಂಬಳದ ದಿನಾಂಕವನ್ನು ಆ ಕಂಬಳದ ಒಟ್ಟು ಕ್ಯಾಲೆಂಡರ್ನಲ್ಲಿ ಜೋಡಿಸಿಕೊಟ್ರು. ಆಗ ನಾವು ಸನ್ಮಾನ್ಯ ಪ್ರಕಾಶ್ ಶೆಟ್ಟರ ಗೋಲ್ಡ್ ಫಿನ್ ಸಿಟಿಯಲ್ಲಿ ಒಂದು ಹೊಸ ಕರೆಯನ್ನು ನಿರ್ಮಾಣ ಮಾಡಿ ಕಳೆದ 6 ವರ್ಷದಿಂದ ಈ ಕಂಬಳವನ್ನು ತಮ್ಮೆಲ್ಲರ ಸಹಕಾರದಿಂದ, ಮಂಗಳೂರಿನ ಮಹಾಜನತೆಯ ಸಹಕಾರದಿಂದ, ಕಂಬಳ ಅಭಿಮಾನಿಗಳ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷದ 7ನೇ ವರ್ಷದ ಕಂಬಳ ಇದೇ ಬರುವ 30ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ಉದ್ಘಾಟನೆಗೊಳ್ಳಲಿಕ್ಕಿದೆ. ಉದ್ಘಾಟನೆಯನ್ನು ನಾವು ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಮಾದಾರ ಚೆನ್ನಯ್ಯ ಗುರುಪೀಠ ಶ್ರೀ ಚಿತ್ರದುರ್ಗ ಇವರು ಕಂಬಳದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಈ ಬಾರಿಯ ಕಂಬಳದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಈ ಸಭೆಯ ಬೆಳಗಿನ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ ತುಕಾರಾಂ ಪೂಜಾರಿ ಅಧ್ಯಕ್ಷರು, ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಬಂಟ್ವಾಳ ಇವರು ಮಾಡಲಿಕ್ಕಿದ್ದಾರೆ. ನಮ್ಮ ಕಂಬಳದ ದೀಪ ಪ್ರಜ್ವಲನೆಯನ್ನು ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಶ್ರೀ ಬ್ರಹ್ಮಬೈದರ್ಕಳ ಗರಡಿಯ ಅಧ್ಯಕ್ಷರಾದಂಥ ಶ್ರೀ ಕೆ ಚಿತ್ತರಂಜನ್ ಅವರು ಮಾಡಲಿಕ್ಕಿದ್ದಾರೆ.
ಹಾಗೆ ಬೇರೆ ಬೇರೆ ಧಾರ್ಮಿಕ ಮುಖಂಡರು, ಸ್ವಾಮೀಜಿಗಳು, ರಾಮಕೃಷ್ಣ ಮಠದ ಸ್ವಾಮೀಜಿ ಜಿತಕಾಮಾನಂದ ಸ್ವಾಮೀಜಿ, ಗುರುಪುರ ಮಠದ ರಾಜಶೇಖರಾನಂದ ಸ್ವಾಮೀಜಿ, ಕಟೀಲಿನ ಅಸ್ರಣ್ಣರು, ಬೇರೆ ಬೇರೆ ದೇವಸ್ಥಾನದ ಆಡಳಿತ ಮುಕ್ತೇಸರುಗಳು, ಸಾಮಾಜಿಕ ಮುಖಂಡರು, ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು, ಸಮಾಜದ ಎಲ್ಲ ವರ್ಗದ ಜನರು ಈ ಬೆಳಗಿನ ಉದ್ಘಾಟನಾ ಸಮಾರಂಭದಲ್ಲಿ ಇರಲಿಕ್ಕಿದ್ದಾರೆ. ಅದೇ ರೀತಿ ಸಾಯಂಕಾಲ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಕಂಬಳದ ಸಭಾ ಕಾರ್ಯಕ್ರಮ ತಮಗೆಲ್ಲರಿಗೂ ಗೊತ್ತಿದೆ. ಒಂದು ಸಭಾ ಕಾರ್ಯಕ್ರಮವನ್ನು ಸಾಯಂಕಾಲದ ಹೊತ್ತಿಗೆ ಮಾಡ್ತೇವೆ. ಆ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಮಿತಿಯ ಗೌರವಾಧ್ಯಕ್ಷರು ಮತ್ತು ಗೋಲ್ಡ್ ಫಿಂಚ್ ಸಿಟಿಯ ಮಾಲಕರು ಮತ್ತು MRG ಗ್ರೂಪ್ನ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಪ್ರಕಾಶ್ ಶೆಟ್ಟಿ ಅವರು ಸಾಯಂಕಾಲದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಿಜೆಪಿಯ ರಾಷ್ಟ್ರೀಯ ಯುವ ಮೋರ್ಚಾದ ಅಧ್ಯಕ್ಷರು ಮತ್ತು ಬೆಂಗಳೂರು ದಕ್ಷಿಣದ ಸಂಸದರಾದಂಥ ತೇಜಸ್ವಿ ಸೂರ್ಯ ಮತ್ತು ನಮ್ಮ ಮಂಗಳೂರು ದಕ್ಷಿಣ ಕನ್ನಡದ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು, ಜಿಲ್ಲೆಯ ಎರಡೂ ಜಿಲ್ಲೆಯ ಶಾಸಕರುಗಳು, ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬಿಜೆಪಿಯ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ CT Ravi ಅವರು, ಜಿಲ್ಲೆಯ ಎಲ್ಲ ಮಾಜಿ ಶಾಸಕರುಗಳು, ಜಿಲ್ಲೆಯ ಸಹಕಾರಿ ಮುಖಂಡರುಗಳು, ಬೇರೆ ಬೇರೆ ಉದ್ಯಮಿಗಳು, ಇವರೆಲ್ಲರ ಪಾಲ್ಗೊಳ್ಳುವಿಕೆಯಿಂದ ಸಾಯಂಕಾಲದ ಸಭಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಅದೇ ರೀತಿ ಮರುದಿವಸ ಸರಿಯಾದ ಸಮಯದಲ್ಲಿ ಕಂಬಳ ಮುಗಿದ್ರೆ ಮರುದಿವಸ ಬೆಳಿಗ್ಗೆ 8:30 ಗಂಟೆಗೆ ನಮ್ಮ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೇವೆ.
ಮೂರು ಮೂರು ಇನ್ನು ವಿಭಾಗಗಳಿವೆ. ಒಂದು ರಂಗದ ಎಲ್ಯ, ರಂಗದ ಮಲ್ಲ ಮತ್ತು ರಂಗದ ಕೂಟ ಅಂತ. ರಂಗದ ಎಲ್ಯದಲ್ಲಿ ಈಗಾಗಲೇ ನಿಮಗೆ ನೀವು ಬಹುಶಃ ಪಡೆದಿರ್ಬೋದು ಈ ಮಾಹಿತಿಯನ್ನು. ರಂಗದ ಎಲ್ಯದಲ್ಲಿ 10ನೇ ವಯಸ್ಸಿನ ತನಕ, ಅಂದರೆ ಕೆಜಿಯಿಂದ 5ನೇ ತರಗತಿಯವರೆಗೆ ಇರುವಂಥ ಮಕ್ಕಳಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥದ್ದು. ರಂಗದ ಮಲ್ಲದಲ್ಲಿ 10ರಿಂದ 15ನೇ ವಯಸ್ಸಿನ ತನಕ, ಅಂದರೆ 5ರಿಂದ 10ನೇ ತರಗತಿಯವರೆಗಿನ ಮಕ್ಕಳು. ಮತ್ತು ರಂಗದ ಕೂಟ ಅಂದರೆ ಆ ಮುಕ್ತಾವಕಾಶ ಇರುತ್ತೆ, ಅದೊಂದು ಜನರಲ್ ಕ್ಯಾಟಗರಿ ಆಗಿರುತ್ತೆ. ಅವರಿಗೆ ಒಂದು ರಿಜಿಸ್ಟ್ರೇಷನ್ ಲಿಂಕನ್ನು ಆಲ್ರೆಡಿ ಸಾಮಾಜಿಕ ಜಾಲತಾಣದಲ್ಲಿ ನಾವು ಕಳಿಸ್ಕೊಟ್ಟಿದ್ದೀವಿ. ತಾವು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಲಿಂಕನ್ನು ಹಾಕಿದರೆ ಒಂದಿಷ್ಟು ಸ್ಪರ್ಧಾಳುಗಳಿಗೆ ಅವಕಾಶ ಮಾಡಿಕೊಡ್ಬೋದು. ಆ ದಿವಸ 30ನೇ ತಾರೀಕು ಬೆಳಗ್ಗೆ 9 ಗಂಟೆ ತನಕ ಅವರಿಗೆ ಈ ರಿಜಿಸ್ಟ್ರೇಷನ್ ಮಾಡುವಂಥ ಅವಕಾಶ ಇರುತ್ತೆ. ಶೀಟೆಲ್ಲ ನಾವೇ ಕೊಡ್ತೀವಿ. ಅದರ ಜೊತೆಗೆ ಫೋಟೋಗ್ರಫಿ ಮತ್ತು ರೀಲ್ಸ್ ಕಾಂಪಿಟೇಷನ್, ಇದು ಕಳೆದ 2-3 ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ಆಗ್ತಾ ಬಂದಿದೆ. ಫೋಟೋಗ್ರಫಿ ಮತ್ತು ರೀಲ್ಸ್ ಕಾಂಪಿಟೇಷನ್ ವಿಶೇಷವಾಗಿ 30ನೇ ತಾರೀಕು ಮತ್ತು 31ನೇ ತಾರೀಕು ಅಲ್ಲಿ ಅವರು ಕ್ಲಿಕ್ ಮಾಡಿರುವಂಥ ಫೋಟೋಗಳನ್ನು ಮೇಲ್ ಮಾಡುವಂಥ ಅವಕಾಶ ಇರುತ್ತೆ, mangalorekambala@gmail.com ಅಂತ. ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡುವಾಗ #MangaloreKambala7, season 7ನೇ ಆವೃತ್ತಿ ಆಗಿರೋದ್ರಿಂದ ಸೀಸನ್ 7 #MangaloreKambala7 ಹ್ಯಾಶ್ಟ್ಯಾಗನ್ನು ಉಪಯೋಗಿಸಿ. ಇನ್ಸ್ಟಾಗ್ರಾಮ್ ರೀಲ್ಸು ಕೂಡ ಅದೇ ಅವಕಾಶ ಬರುತ್ತೆ. ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಯಾರಿಗೆ ಹೆಚ್ಚಿನ ವ್ಯೂಸ್ ಬರುತ್ತೆ, ಯಾವ ರೀಲ್ಗೆ ಹೆಚ್ಚ ವ್ಯೂಸ್ ಬರುತ್ತೆ, ಆ ರೀಲ್ಸ್ಗೆ ನಾವು ಅದನ್ನು ಜನವರಿ 1ಕ್ಕೆ ಪರಿಗಣಿಸಿ ಅವರಿಗೆ ಯಾರು ವಿಜೇತರಂತ ಘೋಷಿಸ್ತೀವಿ ಸಾಮಾಜಿಕ ಜಾಲತಾಣದಲ್ಲಿ. ಅದರ ಜೊತೆಗೆ ಫೋಟೋಗ್ರಫಿ ಕಾಂಪಿಟೇಷನ್ಗೆ ಅವರು ಮೇಲ್ ಮಾಡುವಂಥದ್ದು, ಯಾರ್ದು ಬೆಸ್ಟ್ ಫೋಟೋಗ್ರಫಿ ಇರುತ್ತೆ ಅಂತ ಒಂದಿಷ್ಟು ಹೆಸರಾಂತ ಫೋಟೋಗ್ರಫರ್ಸ್ಗಳ ಜೊತೆಗೆ ಈ ಸ್ಪರ್ಧೆಯನ್ನು ಜಡ್ಜ್ ಮಾಡಿ ಅವರಿಗೆ ಜನವರಿ 1ಕ್ಕೆ, ಜನವರಿ 2ರ ಒಳಗೆ ಆ ವಿಜೇತರನ್ನು ಘೋಷಣೆ ಮಾಡ್ತೀವಿ ನಾವು.
ಬಹುಶಃ ಮಂಗಳೂರು ಕಂಬಳದ ವಿಶೇಷತೆ ಏನಂತ ಹೇಳಿದರೆ, ಕಂಬಳ ಆಗುವುದೇ ಇಲ್ಲ ಅನ್ನುವಂಥ ಹೊತ್ತಿನಲ್ಲಿ ಕಂಬಳವನ್ನು ಪ್ರಾರಂಭ ಮಾಡಿದರು. ಒಬ್ಬ ಗಡಿ ಕಾಯುವ ಯೋಧನಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಧೈರ್ಯ, ಗೆಲ್ತೀವಿ ಅನ್ನುವಂಥ ಭರವಸೆ, ಈ ಕಂಬಳ ಉಳಿಬೇಕು ಅನ್ನುವಂಥ ಪ್ರೀತಿಯಿಂದ ಈ ಕಂಬಳ ಪ್ರಾರಂಭ ಆಗಿದೆ. ಈ ಕಂಬಳದಲ್ಲಿ ಬೇರೆಲ್ಲ ಕಂಬಳಗಿಂತ ವಿಶೇಷತೆ ಏನಂತ ಹೇಳಿದ್ರೆ, ಬಾಲ್ಯ ಮತ್ತು ವೃದ್ಧ ಇಬ್ಬರನ್ನು ಕೂಡ ಕೂಡಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಹಿರಿಯರು ಎಲ್ಲ ಕಂಬಳದ ಕೋಣಗಳ ಜೊತೆ ಭಾಗವಹಿಸ್ತಾರೆ. ಕಿರಿಯ ಮಕ್ಕಳು ಕೂಡ ಪ್ರತಿಯೊಂದು ಶಾಲೆಯ ಒಬ್ಬ ವಿದ್ಯಾರ್ಥಿ ಬಂದು ಚಿತ್ರ ಬಿಡಿಸುವ ಸ್ಪರ್ಧೆಯಲ್ಲಿ ಭಾಗವಹಿಸಿದರೆ ಆ ಕಂಬಳದ ಆ ಉಳಿವಿಗೋಸ್ಕರ ಆ ಶಾಲೆಯಲ್ಲಿ ಒಂದು ಪಸರಿಸ್ತಾರೆ. ಒಂದು ಮಲ್ಲಿಗೆ ಹೂವು ಹೇಗೆ ಪರಿಮಳವನ್ನು ಊರೆಲ್ಲ ಹರಡುತ್ತದೋ, ಪ್ರತಿ ಶಾಲೆಯ ಮಕ್ಕಳು ಭಾಗವಹಿಸುವುದರಿಂದ ಈ ಕಂಬಳದ ಬಗ್ಗೆ ಅವರ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಕೆಲಸ ಈ ಮಂಗಳೂರು ಕಂಬಳದಿಂದ ಆಗಿದೆ. ಅದು 3 ವಿಭಾಗದಲ್ಲಿ ಅದನ್ನು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆ ಯುವಕರಿಗೆ ಈಗ ಮೊಬೈಲ್ ಎಲ್ಲರ ಕೈಯಲ್ಲಿರ್ತದೆ, ಅವರು ಕೂಡ ಒಂದು ಫೋಟೋಗ್ರಫಿಯ ಸ್ಪರ್ಧೆಯನ್ನು ಇಟ್ಟು ಎಲ್ಲ ಕಾಲೇಜ್ ಯುವಕರು ಮತ್ತು ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾದ ಕೆಲಸವನ್ನು ಈ 6 ವರ್ಷಗಳಲ್ಲಿ ನಮ್ಮ ಮಂಗಳೂರು ಕಂಬಳದಲ್ಲಿ ಮಾಡಿದ್ದೀವಿ. ಅದರ ಜೊತೆ ಒಂದು ವರ್ಷ ಎಲ್ಲ ಕಂಬಳದ ಪರಿಕರಗಳೇನಿದೆ ಆ ಕಲ್ಪನೆ ನಗರ ಪ್ರದೇಶದ ಮಕ್ಕಳಿಗೂ ತೋರಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಎಲ್ಲ ಪರಿಕರಗಳನ್ನು ಒಂದು ವರ್ಷ ಎಲ್ಲ ಪರಿಚಯ ಮಾಡಿಕೊಟ್ಟಿದ್ದೇವೆ. ಕಂಬಳ ಉಳಿಬೇಕು, ಇನ್ನು ಮುಂದಿನ ಪೀಳಿಗೆಯಲ್ಲಿ ಕೂಡ ಎಂದು ಹಲವಾರು ಈ 5-6 ವರ್ಷಗಳಲ್ಲಿ ಕಂಬಳ ಬೆಳೆದು ಬಂದಂಥ ರೀತಿ ನೋಡಿದರೆ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈ ಕಂಬಳ ಆಯೋಜಿಸಿದ್ರಿಂದ ಈ ವರ್ಷ ಬೆಂಗಳೂರಲ್ಲೂ ಕೂಡ ಒಂದು ಕಂಬಳ ಆಯೋಜನೆ ಮಾಡುವಂಥ ಮನಸ್ಸು ಮಾಡಿದರು. ಒಂದು ಯಶಸ್ವಿ ಕಂಬಳವನ್ನು ಸಂಘಟಿಸಿದ್ದಾರೆ. ಈ ಕಂಬಳದಲ್ಲಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಶೆಟ್ಟಿ ಅವರೇ ಅಲ್ಲಿ ಕೂಡ ಗೌರವಾಧ್ಯಕ್ಷರಾಗಿ ಆ ಕೆಲಸವನ್ನು ಮಾಡಿದ್ದಾರೆ. ಕಂಬಳವನ್ನು ಬೇರೆ ಜಿಲ್ಲೆಯಲ್ಲಿ ಕೂಡ ಈ ಬೆಂಗಳೂರು ಕಂಬಳ ಅಂತ ಹೇಳಿದರೆ ಲಕ್ಷಾಂತರ ಮಂದಿ ವೀಕ್ಷಣೆ ಮಾಡಿದ್ದಾರೆ. ಕಂಬಳಕ್ಕೂ ಒಂದು ಹೊಸ ಮೆರುಗು ಬಂದಿದೆ. ಈ ಕಂಬಳಕ್ಕೆಲ್ಲ ಕಾರಣ ಆಗಿದ್ದು ಮಂಗಳೂರು ಕಂಬಳ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಅದರ ಜೊತೆ ಈಗ ಕಂಬಳದಲ್ಲಿ ಹಲವಾರು ಜನ ರಾಜಕಾರಣಿಗಳು ಗುರುತಿಸಿದ್ದಾರೆ. ರಾಜಕಾರಣಿಗಳು ಕಂಬಳಕ್ಕೆ ಪ್ರೋತ್ಸಾಹವನ್ನು ಕೊಟ್ಟವರಿದ್ದಾರೆ. ಕಂಬಳದಿಂದ ಗುರುತಿಸಿ ರಾಜಕಾರಣಿಗಳು ಆದವರಿದ್ದಾರೆ. ನಮ್ಮ ತುಳುನಾಡಿನ ಜನ ಕೃಷಿಕರು ಅತ್ಯಂತ ಹೆಚ್ಚಿಂದ ಪ್ರೀತಿಯಿಂದ ಭಾಗವಹಿಸುವಂಥ ಒಂದು ಸ್ಪರ್ಧೆ, ನಮ್ಮ ಸಾಕು ಪ್ರಾಣಿಗಳ ಜೊತೆ ಭಾಗವಹಿಸುವ ಒಂದು ಕೂಟ ಇದ್ದರೆ ಅದು ಕಂಬಳ. ಆ ಕಂಬಳವನ್ನು ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಮಂಗಳೂರು ಕಂಬಳ ಕೂಡ ತುಂಬ ಯಶಸ್ವಿಯಾಗಿದೆ. ಈ ವರ್ಷ ಕೂಡ ಒಂದು ಕಂಬಳದಲ್ಲಿ ಕಳೆದ ವರ್ಷ ನಾವು ಈ ಕಂಬಳ ಕರೆಗೆ ಬರುವಾಗ ತಡ ಆಗೋದಕ್ಕೆ ಒಂದು ಟೈಮರನ್ನು ಅಳವಡಿಸಿದ್ದೇವೆ. ಈ ವರ್ಷ ಕೂಡ ಅಳವಡಿಸಿ ಒಂದು 24 ಗಂಟೆಯಲ್ಲಿ ಒಂದು ಮುಗಿಸಬೇಕು ಅನ್ನುವಂಥ ಪ್ರಯತ್ನ ನಮ್ಮದಿದೆ. ಅದಕ್ಕೆ ಬೇರೆ ಬೇರೆ ತಂಡಗಳನ್ನು ರಚನೆ ಮಾಡಿ 24 ಗಂಟೆಯಲ್ಲಿ ಕಂಬಳವನ್ನು ಮುಗಿಸಬೇಕು ಅನ್ನುವಂಥ ಹಂಬಲದಲ್ಲಿ ನಾವಿದ್ವಿ. ನಿಮ್ಮೆಲ್ಲರ ಸಹಕಾರದ ಮಾಧ್ಯಮ ಮಿತ್ರರು ಮತ್ತು ದೃಶ್ಯ ಮಾಧ್ಯಮದವರು ಕಂಬಳಕ್ಕೆ ಹೆಚ್ಚು ಪ್ರಚಾರವನ್ನು ಕೊಟ್ಟವರು. ಇಂದು ವಿಶ್ವಾದ್ಯಂತ ಕಂಬಳವನ್ನು ನೇರ ಪ್ರಸಾರದಲ್ಲಿ ನೋಡ್ತಾ ಇದ್ದಾರೆ. ಕಂಬಳದ ಬಗ್ಗೆ ಹೆಚ್ಚು ಒಲವನ್ನು ಪಡ್ಕೊಂಡಿದ್ದಾರೆ. ಹಲವಾರು ಯುವಕರಿಗೆ ಒಂದು ಸ್ಫೂರ್ತಿಯಾಗಿದೆ. ಬಾಲ್ಯಕ ಮಕ್ಕಳಿಗೂ ಕೂಡ ಕಂಬಳದ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ನಮ್ಮ ಮಂಗಳೂರು ಕಂಬಳದಿಂದ ಆಗಿದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತಾ ಇದ್ದೀವಿ.